ಅವನ ಮಾವನಾಗಿ ಇದೊಂದು ಹಾರೈಸ್ತೀನಿ ಸರ್.
ಅಲ್ಲ, ಮಾವ ಆದ್ರು ಅಳಿಯ ಆದ್ರು ಲಗ್ನ ಅಂತೂ ಆಗಿಬಿಟ್ಟೈತಿ.
Thank you.
ಇನ್ನೇನೇ ಇದ್ರು ಮುಂದಿನ ಬೀಗಸ್ತಾನ ನಮ್ಮ ಮಾದೇವಣ್ಣವ್ರ ನೇತೃತ್ವದೊಳಗೆ ಮಾಡೋಣ. ಯಾಕಂದ್ರೆ ಬಹಳ ಕಡೆ ನ್ಯಾಯ ಬಗೆಹರಿಸ್ತಾರ ಅವರು. ಇಂಥ ಕೊಡುತುಗಳು ವ್ಯವಹಾರದಲ್ಲಿ ಬಹಳ ಗಟ್ಟಿಯಾಗಿ ನಿಂತುಕೊಂಡು ಮಾತಾಡ್ತಾರೆ. ಹಂಗಾಗಿ ಮುಂದೊಂದು ಮತ್ತೊಂದು ವೇದಿಕೆ ಐತಿ, ಹೇಳ್ತೀವಿ ಅದೊಂದು ಮತ್ತೊಂದು ವೇದಿಕೆಗೆ. ಸೊ ಹಾಗಾಗಿ ಈಗ
ಬರ್ಗೆಟ್ ಕೂತೀನಪ್ಪ, ನನಗೆ ವಿಚಾರ ಮಾಡ್ರಿ. ಅವ್ರು ವಾಲ್ ಹತ್ತಾರ, ಅವರಿಗೆ ಗಂಟು ಬೀಳ್ತಿರಲ್ಲ. ನನ್ನ ಮುಖ ಕಾಣಲ್ದ ನಿಮ್ಗ?
ನಿನ್ನ ಮುಖ ಕಾಣತೈತೋ, ನಿನ್ನ ಮುಖದಾಗ ಮೂರು ಮಕ್ಕಳು ಕಾಣಕತ್ತಾವ. ಈಗ
ಅಲ್ಲೇ ತಳಕು ತೊಡದ್ರಿ. ಕಡ್ಡಿ ಪಟ್ಟಿಗೆ ಅರ್ಧ ಆಗೈತಪ್ಪ. ಓಕೆ ಕೊಡಿ. ಇದು ಪರಶು ಅಣ್ಣ, ಪರಶು ಅಣ್ಣನು ಬರ್ಡೇ ಮಾಡಕ್ಕೂ ಮೊನ್ನೆ ಹೋಗಿರ್ಕಿಲ್ಲ, ಸರ್ದು ಹೋಗಿರ್ಕಿಲ್ಲ. ಸರ್ಗೆ ಪರಶು ಅಣ್ಣಗ ಸಾರಿ ಅಣ್ಣಾಜಿ, ಯಾಕಂದ್ರ ನಮ್ಮ ಕಾರ್ಯಕ್ರಮಗಳು ಬೇರೆ ಕಡೆ ಇದ್ದು ಬರಕಾಗಿಲ್ಲ. ಮಾಳುನ್ ಜೋಡಿ ಮಾಡ್ಬೇಕನ್ನೋದು ನಮ್ಮದ ಪ್ರೀತಿ ಇತ್ತು. ಅದಕ್ಕಾಗಿ ಮೂರು ಮಂದಿ ಬರ್ತಡೇ ಇಲ್ಲೇ ಮಾಡತ್ತು, ಮೂರು ಮಂದಿ ಕೂಡಿ ಕೇಕ್ ಕಟ್ ಮಾಡೋದು.
ಆತ್ಮೀಯ ಎಲ್ಲ ಕಲಾಭಿಮಾನಿ ದೇವರುಗಳಲ್ಲಿ ಶರಣು ಶರಣಾರ್ಥಿಗಳನ್ನ ಈ ಸಂದರ್ಭದೊಳಗೆ ನಿಮ್ಮೆಲ್ಲರಿಗೂ ಕೂಡ ಅರ್ಪಣೆ ಮಾಡ್ತಾ ಇದ್ದೀನಿ. ಇವತ್ತ ಇಷ್ಟು ಜನ ಸೇರಿದ್ದೀವಿ, ಇಷ್ಟು ಜನ ಎಲ್ಲ ಇದ್ದಾರೆ. ನಿಜವಾಗ್ಲೇ ಮಾಳು ಅಣ್ಣ, ಇವತ್ತ ಒಂದು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ನಿಪನಾಳ್ ಅನ್ನುವಂತ ಊರು ನಮಗೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ ಸರ್. ನಿಜವಾಗ್ಲೂ ನೀವು ತಪ್ಪು ತಿಳ್ಕೊಂಡ್ರು ಸರಿ ಇಲ್ಲ, ನಿಜ ತಿಳ್ಕೊಂಡ್ರು ಸರಿ ಇಲ್ಲ. ಇವತ್ತ ನಿಪನಾಳ್ ಅನ್ನೋ ಊರು ಕೇವಲ ಬೆಳಗಾವಿ ಜಿಲ್ಲೆಯಲ್ಲ, ಬಿಜಾಪುರ ಜಿಲ್ಲೆಯಲ್ಲ, ಬಾಗಲಕೋಟೆ ಜಿಲ್ಲೆಯಲ್ಲ, ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ ಪ್ರಪಂಚವೇ ನೋಡುವಂಗ ಮಾಡಿರುವಂತ ನಮ್ಮ ಮಾಳು ನಿಪನಾಳ್ ಅವರಿಗೆ ಇಂಥ ಮಗನನ್ನು ಹೆತ್ತಿರುವಂತಹ ತಾಯಿ ಇಲ್ಲಿದ್ದಾರೆ. ಅಮ್ಮ, ನಿಜವಾಗ್ಲೂ ನಿಮ್ಮ ಪಾದಾರವಿಂದಗಳಲ್ಲಿ ಹಣಿ ಮಡಿತೀನಿ ನನ್ನನ್ನು. ಯಾಕಂದ್ರೆ ನಮ್ಮೆಲ್ಲಾ ಕಲಾಪರವಾಗಿ 10 ಎರುವುದಕ್ಕಿಂತ ಒಂದು ಮುತ್ತನ್ನು ಹೇರಬೇಕಂತ, ಅಂತ ಮುತ್ತನ್ನ ಹೆತ್ತು ಕೊಟ್ಟಿರುವಂತ ನಮ್ಮ ಮಾಳು ನಿಪನಾಳ್ ಅವರ ಪ್ರೀತಿಗೆ ಬರ್ಲಿ ಜೋರಾದ ಚಪ್ಪಾಳೆಗಳು. ಇವತ್ತ ಮಾಳು ಅಣ್ಣ, ನೀವೆಲ್ಲರೂ ಅನ್ಬೋದು, ಸಮಯ ಸಂದರ್ಭಗಳು ಹೆಂಗ ಬರ್ತಾವಂದ್ರ, ಮಾಳು ಅಣ್ಣಗ ಆ ಭಗವಂತ ಸಾಕಷ್ಟು ಕಲೆ ಕೊಟ್ಟಾನ. ಮೊದಲ ಡೊಳ್ಳಿನ ಅಡಿಕೆ ಮೂಲಕ ಬಂದಿರತಕ್ಕಂಥವನು. ಅದು ಅವನ ಹಾಡ ಎಂದೂ ಕೇಳಿರ್ಲಿಲ್ಲ. ಅವ್ರು ರಿಂಗ್ ಟ್ಯೂನ್ ಇಟ್ಟಿದ್ದಾನೆ, ಆ ಕೇಳ್ತಾ ಇದ್ರೆ ಇದು ವಯಸ್ಸು ಮಾಡೋಣ ಅಂತ ಅನಿಸ್ತಾ ಇದೆ ನನಗೆ ಯಾವಷ್ಟೋ ಸಲ. ಹಾಗೆ ಪ್ರತಿಯೊಂದು ಗಂಡಿನ ಯಶಸ್ಸಿನಿಂದ ಒಂದು ಹೆಣ್ಣಿರ್ತಾಳ. ಅದು ನಾನು ಮೊನ್ನೆ ಮಾದೇವಣ್ಣವರ ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು, ಪರಶು ಅಣ್ಣಾಜಿ ಹಾಗೆ ಮಾಳು ಅಣ್ಣಾಜಿ ಅವರ ಸೇರಿಸೋದಕ್ಕ. ಆ ವೇದಿಕೆ ಮೇಲೆ ಕೂಡ ಉದ್ಗಟ್ಟಿ ಗ್ರಾಮದೊಳಗ ತಾಯಿಯ ಒಂದು ಸಮ್ಮುಖದೊಳಗ ಒಂದು ದೊಡ್ಡ ವೇದಿಕೆ ಮಾಡಿದ್ರು. ಅಲ್ಲಿ ಕೂಡ ಈ ಮಾತು ಹೇಳಿದ್ದೆ, ಪ್ರತಿಯೊಂದು ಗಂಡಿನ ಯಶಸ್ಸಿನಿಂದ ಒಂದು ಹೆಣ್ಣಿರ್ತಾಳಂತ. ಆ ಹೆಣ್ಣು ಬೇರೆ ಯಾರು ಅಲ್ಲ, ಅವರ ಶ್ರೀಮತಿಯವರು ಮೇಘಾ ಮೇಡಮ್ ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ಇವತ್ತ ಯಾರು ಎಷ್ಟು ಖುಷಿ ಪಡ್ತಿರೋ ಇಲ್ಲ ಗೊತ್ತಿಲ್ಲ, ಎಷ್ಟು ಜನ ಖುಷಿ ಪಡ್ತಿರೋ ಇಲ್ಲ ಗೊತ್ತಿಲ್ಲ, ಆದ್ರೆ ಒಬ್ಬಳ ಹೆತ್ತ ತಂದೆ ತಾಯಿ ಜೊತೆಗೆ ಹೆಂಡತಿ ಮಕ್ಕಳು ತುಂಬಾ ನಿಜವಾಗ್ಲೂ ಖುಷಿ ಪಡ್ತಾರೆ. ಇವತ್ತ ನನ್ನ ಮಗ ಇಷ್ಟು ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿ ಮನಸ್ಸುಗಳೊಳಗ ಬೇರೆ ಅಂದ್ರೆ ನಿಜವಾಗ್ಲೂ ಒಂದು ದೊಡ್ಡ ಶಕ್ತಿ, ಆ ತಾಯಿಯ ಆಶೀರ್ವಾದ ಅಂತ ಅನ್ಕೊಳ್ತೀನಿ. ಇವತ್ತ ಮಾಳು ಅಣ್ಣ, ಇವತ್ತ ಪರಸು ಅಣ್ಣ ಇದ್ದಾರೆ, ನಮ್ಮ ಬೊಂಬಾಟ ಬಸಣ್ಣ ಅವರು. ಬಾಳು ಬೆಳಗುಂದಿರ ಇಲ್ಲದ್ರ ಬರೀ ಒಂದ್ ಕಡೆ ಬರ್ರಿ, ನೀವು ಒಂದ್ ಕಡೆ ನೀವು ಬರ್ರಿ. ಇಲ್ಲ ನಿಮ್ಮ ನೋಡಕ್ ಒಂಥರ ಜನ ಕಾಯ್ತಾ ಇರ್ತಾರೆ. ಇವತ್ತ ಒಂದ್ ಹೆಂಗಾಗ್ಬಿಟ್ಟೈತಂದ್ರ, ಉತ್ತರ ಕರ್ನಾಟಕ ಅಂದ್ರ ಜಾನಪದ ಗೀತೆಗಳ ತವರೂರು ಅಂದ್ರು ಕೂಡ ತಪ್ಪಾಗುದಿಲ್ಲ ಅಂತ ಹಾಡ ಹಾಡಬೇಕಾದ್ರ ಆ ಕಡೆ ಬೆಂಗಳೂರು ಮೈಸೂರಿನವರು ಏನಂತಿದ್ರು ಅಂತಂದ್ರ, ನಾನು ಪ್ರತಿ ವೇದಿಕೆ ಮ್ಯಾಗ ಹೇಳ್ತಿದ್ದೆ, ಏನ್ರಿ ನೀವು ಉತ್ತರ ಕರ್ನಾಟಕದವ್ರು ಏನ್ ಹಾಡಾಡ್ತೀರಿ ನೀವು, ನಮ್ಗೇನು ಅರ್ಥ ಆಗಂಗಿಲ್ಲ ಅಂತಿದ್ರು. ಇವತ್ತು ಹೆಂಗ ಮಾಡ್ಯಾನಪ್ಪ ಅಂತಂದ್ರ ನಮ್ಮ ಮಾಳು ಅಣ್ಣ ಯಾವ ಮಂದಿ ಬಳ್ಳ ಮಾಡಿ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರು, ನಮ್ಮ ಮನಸ್ಸಿಗೆ ನೋವು ಕೊಡಂಗ ಮಾತಾಡ್ತಿದ್ರು, ಇವತ್ತು ಅವರು ಇಡೀ ಕರ್ನಾಟಕವನ್ನ ಧೂಳೆಬ್ಬಿಸಿರುವಂತ ನಾ ಡ್ರೈವರ್ ಅನ್ನುವಂತ ಹಾಡಿನ ಮೂಲಕ ಇವತ್ತ ಮಾಳು ನಿಪನಾಳ್ ಅವರ ಒಂದೇ ಒಂದು ಹಾಡು ಇವತ್ತು ಎಲ್ಲಾ ಜಾನಪದ ಕಲೆಯನ್ನ ಎತ್ತಿ ತೆಗೆದುಕೊಂಡು ಹೋಗೋದಕ್ಕೆ ಒಂದು ಕಾರಣ ಹೇಳ್ತಾರೆ. ಇವತ್ತ ಏನ್ರಿ ನೀವು ಉತ್ತರ ಕರ್ನಾಟಕದವರ ಬೆಂಕಿ ಬೆಂಕಿ ನೀವು ಅಂತಾರಲ್ಲ, ಅದು ತಾಕತ್ತು ಮಾಡೋಣ. ನಿಜವಾಗ್ಲೂ ಇವತ್ತು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ, ಬಹಳ ಖುಷಿಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತ ನಾ ಡ್ರೈವರ್ ಅನ್ನುವಂತ ಹಾಡ ನಮ್ಮ ನಿರೀಕ್ಷೆ ಮೀರಿ ಯಶಸ್ಸಾಯ್ತು. ಇವತ್ತ ಆ ಹಾಡು ಇಡೀ ದೇಶ ವಿದೇಶಗಳಲ್ಲಿ ಕೂಡ ನೋಡಿತು. ಮಾಳು ಅಣ್ಣ ಬರ್ರಿ, ಮಾಳು ನಿಪನಾಳ್ ಅವರನ್ನ ಕರೆಸಿದ್ರು. ಇವತ್ತು ಬರೀ ಮಾಳು ಒಬ್ಬನೇ ಹೋಗ್ಲಿಲ್ಲ, ಮಾಳುವನ ಜೊತೆಗೆ ನಿಪನಾಳನ್ನು ಊರು ಕೂಡ ದೊಡ್ಡ ಮಟ್ಟದೊಳಗೆ ಬೆಳೀತು. ಅದನ್ನ ಅರ್ಥ ಮಾಡ್ಕೊಳ್ರಿ ಎಲ್ರು. ಮಾಳು ಅಣ್ಣನ ಜೊತೆಗೆ ನಿಪನಾಳ ಕೂಡ ದೊಡ್ಡ ಮಟ್ಟಕ್ಕೆ ಬೆಳೀತು. ಇವತ್ತ ಹಿತ್ತಲಕ್ಕ ಕರಿಬೇಡ ಮಾವು ಅನ್ನುವಂತ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ರು. ಹಿಂಗ ಒಂದೇ ವೇದಿಕೆ ಮ್ಯಾಗ ಇಟ್ಟು ಮಂದಿ ನಾವು ಸೇರಿವಲ್ಲ, ಬಹಳ ಜನ ನನ್ನ ಕನಸಿತ್ತು ಮಾದೇವಣ್ಣವ್ರಿಗೆ ಎಷ್ಟು ಸಲ ನಾ ಜಗಳ ತೆಗೆದಿನ ಗೊತ್ತಿಲ್ಲ, ಆ ಕಡೆ ನಮ್ಮ ಕಾಂಬಳೆ ಸರ್ ಜೊತೆನೂ ಎಷ್ಟು ಸಲ ಜಗಳ ತೆಗೆದನು ಗೊತ್ತಿಲ್ಲ.
ಸರ್, ನನಗೆ ಒಂದೇ ಒಂದು ಆಸೆ, ಅದು ಏನಪ್ಪಾ ಅಂತಂದ್ರೆ ನಮ್ಮ ಪರಸು ಅಣ್ಣನ ಮಾಳು ಅಣ್ಣನ ಒಂದೇ ಒಂದು ವೇದಿಕೆ ಮೇಲೆ ನೋಡಬೇಕು. ಯಾಕಂದ್ರೆ ಸಮಯ ಹೆಂಗೆ ಬರುತ್ತೋ ಗೊತ್ತಿಲ್ಲ. ಸೊ ಆ ಸಮಯ ನಮ್ಮನ್ನು ದೂರ ಮಾಡಿತು. ಆ ದೂರ ಮಾಡಿದಾಗ ನಮ್ಮನ್ನು ಜೊತೆಯಾಗಿ ಸೇರಿಸಿದ್ದೆ ನಮ್ಮ ಮಹಾದೇವಣ್ಣಜಿ ಅವರು. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಹಾಗೆ ಕಾಂಬಳೆ ಸರ್ ಅವರಿಗೆ ನೆನೆಸ್ತೀನಿ. ಆ ಕಡೆ ಪರಶುವಣ್ಣನ ಜೊತೆಯಾಗಿ ಬಂದ್ರು ಅವರು ಕೂಡ. ಈ ಕಡೆ ಅವರೆಲ್ಲ ಬಳಗ ಹನುಮಂತಣ್ಣಜಿ ಇರ್ತಾರೆ, ಎಲ್ಲರೂ ಇದ್ದಾರೆ. ಅವ್ರ ಇವ್ರ ಹೆಸರನ್ನು ತಪ್ಪು ತಿಳ್ಕೊಬೇಡಿ, ಎಲ್ಲರ ಹೆಸರನ್ನು ಹೇಳಕ್ ಇಷ್ಟಪಡ್ತೀನಿ. ಇವತ್ತ ಬಹಳ ಪ್ರೀತಿಯಿಂದ ಗುರುಗಳೇ, ಇವತ್ತ ನಿಮಗ ಒಂದು ದೊಡ್ಡ ಶಕ್ತಿಯಾಗಿ ಇವತ್ತು ಆ ತಾಯಿ ಆದಿಶಕ್ತಿ ಉದ್ದಮ ದೇವಿ ಇವತ್ತು ದೊಡ್ಡ ಆಶೀರ್ವಾದ ಮಾಡಿದಾಳೆ. ಇವತ್ತು ಮಾಳುವಣ್ಣ ಇವತ್ತು ಹಿಂಗೆ ಬೆಳೆದಾನ ಅಂತಂದ ಮೇಲೆ ಇವರ ಜೊತೆಗೆ ನನ್ನ ಇನ್ನೊಂದು ಆಸೆ ಏನಪ್ಪಾ ಅಂದ್ರೆ ಬರಬೇಕು ಅನ್ನೋದೇ ನಮ್ಮೆಲ್ಲರ ಆಸೆಯ. ನಿಮ್ಮ ಅಭಿಮಾನ ಹಿಂಗೆ ಇರಬೇಕು. ಇವತ್ತ ಮಾಳುವಣ್ಣನು ಒಳ್ಳೆ ಒಳ್ಳೆ ಹಾಡುಗಳನ್ನ ಹಾಡೋಣ, ಆಮೇಲೆ ನಮ್ಮ ಪರಸೋಣನು ಒಳ್ಳೆ ಒಳ್ಳೆ ಹಾಡುಗಳನ್ನ ಹಾಡೋಣ, ಆಮೇಲೆ ಬೊಂಬಾಟ್ ಬಸಣ್ಣವರು ಕೂಡ ಬಹಳ ಅದ್ಭುತವಾದಂತಹ ಹಾಡುಗಳಿದ್ದಾವೆ, ಜೊತೆಗೆ ಬಾಳು ಬೆಳಗುಂದಿರೋ ಹಾಡುಗಳಿದ್ದಾವೆ. ಈಗ ಇವರ ಸಮ್ಮುಖದೊಳಗೆ ಅವತ್ತೂ ಒಂದು ಮಾತು ಹೇಳಿದ್ದೆ, ಇವತ್ತೂ ಒಂದು ಮಾತು ಹೇಳ್ತೀನಿ. ಈಗೇನು ಬರಿಬೇಕು ಬೆಳಿಬೇಕಂತ ಹೊಸ ಹುರುಪಿನೊಳಗೆ ಬರಾಕತ್ತೀರಿ, ದಯವಿಟ್ಟು ಅಶ್ಲೀಲ ಹಾಡುಗಳನ್ನ ಹಾಡಾಕ ಹೋಗಬ್ಯಾಡ್ರಿ. ಜೊತೆಗೆ ನೀವ್ ಯಾರು ಅಭಿಮಾನಿ ದೇವರುಗಳಿದ್ದೀರಲ್ಲ, ದಯವಿಟ್ಟು ಅಶ್ಲೀಲ ಹಾಡುಗಳನ್ನ ಹಾಡ್ರಿ ಅಂತ ಕೇಳಾಕು ಬರಬೇಡ್ರಿ. ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ. ನಾವೆಲ್ಲ ಗಟ್ಟಿಯಾಗಿ ನಿಂತುಕೊಂಡಿದ್ದೀವಿ. ಜಾನಪದ ಈ ಹಿಂದೆ ಏನಾಗೈತೋ ಅದು ಬೇಡ, ಇನ್ನು ಮುಂದೆ ಏನೈತಲ್ಲ ಹೊಸದಾಗಿ ನಾವೆಲ್ಲರೂ ಗಟ್ಟಿಯಾಗಿ ನಿಂತುಕೊಳ್ಳೋಣ, ಕಂಕಣ ಭದ್ರಾಗಿ ನಿಲ್ಲೋಣ. ಗುರುಗಳ ಆಶೀರ್ವಾದ ಜೊತೆಗೆ, ಹಿರಿಯರ ಆಶೀರ್ವಾದ ಜೊತೆಗೆ, ಇವತ್ತ ತಾಯಂದ್ರ ಎಲ್ಲ ಸಮ್ಮುಖದೊಳಗ ನಾವೆಲ್ಲರೂ ಕಂಕಣ ಬದ್ಧರಾಗಿ ಇವತ್ತ ಜಾನಪದ ಲೋಕವನ್ನ ಇನ್ನು ಶ್ರೀಮಂತಗೊಳಿಸೋಣ ಎಲ್ಲರೂ ಸೇರ್ಕೊಂಡು. Thank you, thank you, thank you so much ಗುರುಗಳೇ. ಈಗ ಮಾಳು ಅಣ್ಣಾಜಿ ಅವರು ಮೊದಲು ದೇವರ ಗೀತೆ ಹಾಡ್ತಾರೆ ಫಸ್ಟ್. ಅದಕ್ಕಿಂತ ಮುಂಚಿತವಾಗಿ ಬಂದಿರುವ ಎಲ್ಲಾ ಕಲಾವಿದರಿಗೂ ಧನ್ಯತಾ ಕುಸುಮಗಳನ್ನ ಅರ್ಪಣೆ ಮಾಡ್ತಾರೆ. ಸೊ ಓಕೆನಾ?